Audio Jungle.
ಬಿಎಂಶ್ರೀ ಪ್ರತಿಷ್ಠಾನ ಹಾಗೂ ಲೇಖಿಕ ಸಾಹಿತ್ಯ ವೇದಿಕೆ ವತಿಯಿಂದ ಹಿರಿಯ ಸಾಹಿತಿ ಹಾಗೂ ಕಾದಂಬರಿಗಾರ್ತಿಯಾದಂತಹ ವಾಣಿ ಅವರ ಸ್ಮರಣೆಯನ್ನು ಮಾಡಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ವಾಣಿ ಅವರ ಬಗ್ಗೆ ಸಾಕಷ್ಟು ಮಹಾನುಭಾವರು ಹಾಗೂ ಹಿರಿಯ ಸಾಹಿತಿಗಳು ಸಾಕಷ್ಟು ಅವರ ಸಾಧಕಿಯನ್ನು ಸಾಧನೆಗಳನ್ನು ಪ್ರಚಾರಪಡಿಸಿದರು. ಕಾರ್ಯಕ್ರಮವನ್ನು ಲೇಖಕಿ ಸಂಘದ ಅಧ್ಯಕ್ಷರಾದಂತಹ ಶೈಲಜಾ ಸುರೇಶ್ ಅವರು ಮಾಡಿದರು. ಅದೇ ರೀತಿ ವಾಣಿ ಸ್ಮರಣೆಯನ್ನು ಡಾಕ್ಟರ್ ಮಂಗಳಾ ಪ್ರಿಯದರ್ಶಿನಿ ಅವರು ಮಾಡಿದರೆ, ಮಾಲತಿ ಹಿರಿಯ ಸಾಹಿತಿ ಮಾಲತಿ ಅವರು ಸಾವಿತ್ರಮ್ಮ ಅಪ್ಪಯ್ಯ ಹಿರಿಯ ಸಾಹಿತ್ಯ ಪ್ರಶಸ್ತಿಯನ್ನು ಸಹ ಅವರಿಗೆ ನೀಡಲಾಯಿತು. ಅಲ್ಲದೆ ಶಾಂತರಾಜ್ ಅವರು ಬಿಎಂಶ್ರೀ ಪ್ರತಿಷ್ಠಾನದ ಕಾರ್ಯದರ್ಶಿ ಅಂತ ಶಾಂತರಾಜ್ ಅವರು ವಾಣಿಶ್ರೀ ಅವರ ಬಗ್ಗೆ ಸಾಕಷ್ಟು ಮೆಚ್ಚುಗೆಯ ಮಾತುಗಳನ್ನು ಆಡಿದರು. ಇನ್ನು ಸಂಘದಿಂದ ಸಾಕಷ್ಟು ಸಾಧಕಿಯರಿಗೆ ಪ್ರಶಸ್ತಿಯನ್ನು ಸಹ ನೀಡಿ ಗೌರವಿಸಲಾಯಿತು.
ಪ್ರತಿಭೆಯನ್ನ ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಡಾಕ್ಟರ್ ಶಾಂತರಾಜ್ ಅವರು ಕನ್ನಡದ ಪ್ರಾಧ್ಯಾಪಕರು, ಲೇಖಕರು ಕೂಡ ಹೌದು. ಈ ಮಾತನ್ನ ಹೇಳಲೇಬೇಕು. ಶ್ರೀಯುತರು ತಮ್ಮ ಪಿ ಎಚ್ ಡಿ ಪ್ರಬಂಧವನ್ನ ಅವರು ಡಾಕ್ಟರ್ ಗುರುಪಾದ ಮರೇಗುದ್ದಿ ಅವರ.
ಯಾಕೆಂದ್ರೆ ಶೈಲಜಾ.
ಆರು ಕ್ಯಾಮ್ರಾ ಇದೆ, ಎಲ್ಲಿ ನೋಡಬೇಕು?
ಖುಷಿಯಾಗಿತ್ತು. ನಾನೇನೋ ನಿರೀಕ್ಷೆಯನ್ನು ಇಟ್ಕೊಂಡು ಬಂದಿದ್ದು ಹೇಗೋ ಏನೋ ಅಂತ, ಭಾಳ ಚೆನ್ನಾಗಿ ಮಾಡಿದರು. ಅದರಲ್ಲೂ ಲೇಖಿಕ ಸಾಹಿತ್ಯ ವೇದಿಕೆಯ ಶೈಲಜಾ ಸುರೇಶ್ ಅವರಂತೂ ನನ್ನ ಮಗಳ ಹಾಗೆ ಆಗಿ ಹೋಗಿದ್ದಾರೆ ಅಂತ ಹೇಳಿ ಅವರ ಕಾರ್ಯಕ್ರಮವನ್ನು ನಾವು ಹಾಗೆ ನೋಡ್ತೇವೆ. ಮತ್ತು ಬ್ಲಾಗಲ್ಲೂ ಇದರಲ್ಲಿ ಅವರು ಅದಕ್ಕೆ ಅದಕ್ಕಿಂತಲೂ ಹೆಚ್ಚಿನ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು. ಅವರಿಗೆ ಉತ್ತರೋತ್ತರ ಒಳ್ಳೆಯದಾಗಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ವೇದಿಕೆ ಸಾಹಿತ್ಯ ವೇದಿಕೆಯ ವತಿಯಿಂದ ನಾವು ವಾಣಿ ಸ್ಮರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಹಾಗೂ ಸಾವಿತ್ರಮ್ಮ ಅಪ್ಪಯ್ಯ ಪ್ರಶಸ್ತಿ ಪ್ರದಾನ ಸಮಾರಂಭ ಇದೆ. ಹಾಗೆ ಒಂದು ವಾಣಿ ಕೌಟುಂಬಿಕ ಕಥಾ ಸ್ಪರ್ಧೆಯನ್ನು ಕೂಡ ನಾವು ಆಯೋಜನೆ ಮಾಡಿದ್ವಿ ಲೇಖಿಕ ಸಾಹಿತ್ಯ ವೇದಿಕೆ ವತಿಯಿಂದ. ಇದು ನಿಜವಾಗ್ಲೂ ಸಂಚಾಲಕಿಯಾಗಿ ನನಗೆ ಬಹಳ ಹೆಮ್ಮೆ ತರುವಂಥ ವಿಷಯ. ಮತ್ತು ನಮ್ಮೆಲ್ಲ ಕಾರ್ಯಕ್ರಮಗಳಿಗೆ ಬಿ ಎಂ ಶ್ರೀ ಪ್ರತಿಷ್ಠಾನ ಸಹಯೋಗ ನೀಡ್ತಾ ಬಂದಿದೆ ಇಲ್ಲಿವರೆಗೂ. ಇದು ಕೂಡ ಒಂದು ಬಹಳ ಸಂತೋಷದ ವಿಷಯ ನಮಗೆ.
ಬಹಳ ಖುಷಿಯಾಗತ್ತೆ. ಮತ್ತು ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಟೀಮ್, ನನ್ನ ತಂಡ, ಲೇಖಿಕ ಸಾಹಿತ್ಯ ವೇದಿಕೆ ಎಲ್ಲ ಗೆಳತಿಯರು ತಮ್ಮ ಎಫರ್ಟನ್ನು ಹಾಕ್ತಾ ಬರ್ತಾರೆ. ಹಾಗಾಗಿ ಅವರೆಲ್ಲರಿಗೂ ನಾನು ಈ ಮೂಲಕ ನನ್ನ ಒಂದು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರತಿಷ್ಠಾನ ಮತ್ತು ಲೇಖಿಕಾ ಸಾಹಿತ್ಯ ವೇದಿಕೆ ಇವೆರಡರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ನಿರೂಪಿಸಿದ್ದೀವಿ. ವಾಣಿಯ ಸ್ಮರಣೆ. ಕನ್ನಡ ಸಾಹಿತ್ಯ ಜಗತ್ತಿನಲ್ಲಿ ಮರೆಯಲಾಗದ ಮಹಾನುಭಾವರು ಅಂತ ಒಂದು ಪಟ್ಟಿ ಹಾಕೊಂಡ್ರೆ ಆ ಸಾಲಿನಲ್ಲಿ ಬಹುಮುಖವಾಗಿ ಕಾಣಿಸ್ತಕ್ಕಂಥವ್ರು ವಾಣಿಯವರು. ಕತೆಗಾರ್ತಿಯಾಗಿ, ಕಾದಂಬರಿಕಾರ್ತಿಯಾಗಿ, ಅದಕ್ಕಿಂತ ಮುಖ್ಯವಾಗಿ ಸಂಸಾರದ ಚೌಕಟ್ಟಿನಲ್ಲಿ ಇದ್ದುಕೊಂಡು ತನ್ನ ಬದುಕಿನಲ್ಲಿ ಕಂಡುಂಡ ಅನುಭವಗಳನ್ನ ಸಮಾಜಕ್ಕೆ ತಲುಪಿಸುವ ಕೆಲಸವನ್ನ ಸಾಹಿತ್ಯದ ಮೂಲಕವಾಗಿ ಮಾಡಿದಂಥವ್ರು. ಆ ಮುಖ್ಯವಾಗಿ ಸಂಘರ್ಷಕ್ಕೆ ಯಾವತ್ತೂ ಎಡೆ ಕೊಡಬಾರದು, ಸಾಮರಸ್ಯವೇ ಬದುಕಿಗೆ ಪ್ರಧಾನ ಅಂಗ ಅನ್ನುವುದನ್ನ ಸಾಬೀತು ಮಾಡುವ ನೆಲೆಯಲ್ಲಿ ವಾಣಿಯವರ ಸಾಹಿತ್ಯ ಬಹಳ ಮುಖ್ಯವಾಗಿ ಹರಿದು ಬಂದಿರುವುದು. ಅವರ ಕಥೆಯಿಂದ ಕಾದಂಬರಿಗೆ ನೀವೇನಾದ್ರು ಪ್ರವೇಶ ಮಾಡಿದ್ರೆ ಪ್ರತಿಯೊಂದು ಕಾದಂಬರಿಯು ಸಂಸಾರ ಎನ್ನುವುದು ಸಮರಸವಾಗಿದ್ದಾಗ ಮಾತ್ರವೇ, ಅದರ ಆಚೆಗೆ ಸಂಘರ್ಷಗಳು ಬದುಕನ್ನ ವಿಘಟಿಸ್ತವೆ ಹೊರತಾಗಿ ಒಂದಾಗಿಸುವ ಕೆಲಸವನ್ನ ಮಾಡೋದೇ ಇಲ್ಲ ಅನ್ನುವುದನ್ನು ಹೇಳ್ತಾ, ಆ ಕಾಲಘಟ್ಟದ ಸಾಂಪ್ರದಾಯಿಕ ಬದುಕನ್ನ ತಮ್ಮ ಕಾದಂಬರಿಗಳ ಮೂಲಕ ಕಟ್ತಾ, ನಾನೀಗಾಗಲೇ ಅನೇಕ ಸಂದರ್ಭದಲ್ಲಿ ಹೇಳಿದಂತೆ ಸಾಹಿತ್ಯ ಅನ್ನುವುದು ಪರಿಸರದ ಕೂಸು. ಆ ಪರಿಸರಕ್ಕೆ ಒಪ್ಕೊಳ್ತಾ ಆ ಮುಖೇನವಾಗಿ ತನ್ನ ಅನುಭವಕ್ಕೆ ಏನು ಬರುತ್ತೋ ಅದನ್ನ ಸಾಹಿತ್ಯದಲ್ಲಿ ಕಟ್ಟುವ ಕೆಲಸವನ್ನ ಮಾಡ್ಕೊಂಡು ಬಂದರು. ಆದ್ರೆ ವಿಪರ್ಯಾಸ ಅಂದ್ರೆ ಇಂಥ ಮಹತ್ವದ ಸಾಧಕಿ, ಲೇಖಕಿ ಕನ್ನಡ ಜಗತ್ತಿಗೆ ಪರಿಚಯ ಆಗ್ಬೇಕಾಗಿದ್ದ ಮಟ್ಟದಲ್ಲಿ ಆಗ್ಲಿಲ್ಲ ಅನ್ನುವಂಥ ಕೊರಗಿದೆ. ಆ ಸಂದರ್ಭದಲ್ಲಿ ಇನ್ನೊಂದನ್ನ ನೆನಪು ಮಾಡ್ಕೋಬಹುದು. ಅನೇಕ ಲೇಖಕರು ಈ ನೆಲೆಯಲ್ಲೇ ಇದ್ದಾರೆ.